ಬಾಜೆ, ಇದಕ್ ನೀವೇ ಪೂಜೆ ಮಾಡ್ಕೊತಿದ್ದೀರಿ?
ಇನ್ನೇನ್ ಮಾಡ್ಲಿ ಬಾಮೇದ, ಎಂಟಿ ಬೇರೆ ಇಲ್ಲ, ಅದಕ್ಕೆ ನಾನೇ ಮಾಡ್ಕೊತಾವನೆ.
ಅದಕ್ಕೆ ಹೇಳೋದು ವಯಸ್ಸಿದಾಗ್ಲೇ ಮದುವೆ ಆಗ್ಬೇಕು ಅಂತ.
ಬೇರೆ ಬರವತ್ತಾಯ್ತು, ಗಂಡನ ಕಡೆ ರೂಮ್ ಮುಡ್ಸಕ ಬರವತ್ತಾಯ್ತು. ಬೇರೆ ಬೇರೆ ರೆಡಿ ಮಾಡಿ. ಬನ್ನಿ ಬನ್ನಿ, ಕುತ್ಕೊಳ್ಳಿ ಬನ್ನಿ, ಕುತ್ಕೊಳ್ಳಿ ಬನ್ನಿ. ಏ ಕುಡಿ ಕುಡಿ ಕುಡಿ. ಮೇ ಅಳಿಯಂದ್ರ ಬಂದ್ರು ಕರ್ಕಬಾ.
ಅವ್ವ, ನಾವ್ ಅವತ್ ನೋಡ್ಕೋಗಿದ್ ಹುಡ್ಗಿನೇ ಇವ.
ನಂಗೂ ಸರಿಯಾಗಿ ಗೊತ್ತೈತಲ್ಲ ಕುಸು. ಅಯ್ಯ ಗಾಬರಿ ಬಿಡಿ, ಇವಳು ನನ್ ಮಗ್ಲೇ. ಮೇಕಪ್ ದುಡ್ಡು ಜಾಸ್ತಿ ಆಯ್ತಂತ ನಾನೇ ರೆಡಿ ಮಾಡಿ ಚೂರ್ ಪೌಡರ್ ಜಾಸ್ತಿ ಆಗಿತ್ತು.
ಏ ಯಾರ ನಿಮ್ಗೆ ಹೇಳುದು ಮೇಕಪ್ ದುಡ್ಡು ಜಾಸ್ತಿ ಆಯ್ತದ ಅಂತ? ನಮ್ ಎಚ್ ಡಿ ಕೋಟೆಯಲ್ಲಿ ಕಡಿಮೆ ದುಡ್ಗ ಸಖತ್ತಾಗಿ ಮೇಕಪ್ ಮಾಡ್ಕೊಡ್ತಾರ.
ಹೌದಾ? ಯಾರು?
ನಿನ್ ಗಂಡೆಲ್ಗೋದ್ನ? ಕೆಲ್ಸಕ್ಕೋದ್ನ. ಕೆಲ್ಸಕ್ಕೋದ್ನ? ತಿಂಡಿ ಏನ್ ಮಾಡಿದೆ?
ಏಯ್, ಇಲ್ಲೇ ತಿಕ್ಕೊಂತಿದೆ.
ಏ ಇವಳು ಗಂಡ ನೋಡಕ್ ಬಂದಿ ಕಮ್ಮಿ.
ಇವಳ ಗಂಡ ನೋಡಕ್ ಬಂದಿನ, ಇವಳ ಜೊತೆ ನೀ ಮಾತಾಡ್ತಿದ್ದೆ ಅಂತ.
ಅಮ್ಯಾವ ಕುಳ್ಳಿ ಮಾತಾಡ್ಬಿಟ್ರೆ ಏನಾಗುತ್ತೆ ಈಗ?
ಮುಚ್ಕ ಕುತ್ಕ ಕರುಗ್ ಮಾಡ, ನೀ ಎಂತ ಕಿತ್ತೋದವ ಅಂತ ನಂಗ್ ಗೊತ್ತಿಲ್ವಾ? ನನ್ ಗಂಡನ ಮಾತಾಡ್ಸ್ಕೊಂಡ್ ಮಾತಾಡ್ಸ್ಕೊಂಡು ಬುಟ್ಟಿ ಹಾಕ್ಲಾಕ್ ನೋಡ್ತಿದೆಯಾ?
ಯಾರಮ್ಮಿ ಬುಟ್ಟಿಗೆ ಹಾಕೊಳ್ಳೋದು? ನಿನ್ ಗಂಡ ಊರಲ್ಲಿ ಇದಾರೆ ಗಂಡಸ ಬೇಕಾದ್ರೆ ನೀನ್ ಹೇಳು, ಊರ್ನೇ ಹಾಳು ಮಾಡ್ಬಿಡು ಅಂದ್ರೆ ಗುಡ್ಸಟಿ ಮುಂಡ.
ನೀನು ಕಮ್ಮಿ ಗುಡ್ಸಟಿ, ಕಿತ್ತೋದ್ ನೋಡಿ ಕತ್ತ ನೋಡಿ.
ನೀನು ಕಮ್ಮಿ ಕತ್ತೆ ನೋಡಿ. ಏಯ್ ನೀನ್ ಇರ್ತೀನಿ ನೋಡಿ ಎಂತ ಮಾತಾಡ್ತಾಳ. ಇನ್ನೊಂದ್ಸಲ ಡಿದಾನ ಬಂದ್ರೆ ಬಳಕಡೆ ತಗೊಡ್ತೀನಿ. ಎದಗೋ ನನ್ನ ಮಗನ ಡಿದಾನ.
ಏಯ್ ಬಾಮುದೇವ, ಇವಳು ಏನ್ ಕರಿ ಐಶ್ವರ್ಯ ರೈ ಬಂದ್ ಕುಂತಾರ ಇಲ್ಲಿ.
ಮಗ ಕಣ್ಣು ಕೆಂಪಾಗಿದೆ ನೋಡು.
ಹ್ಞೂ ಮಗ, ಕೆಂಪಗಾಗೈತೆ.
ಸರಿಯಾಗಿ ಹತ್ರ ನೋಡು ಮಗ.
ಇಲ್ಲೇ ಕಾಣಿಸ್ತೈತೆ ಮಗ, ಕೆಂಪಗಾಗೈತೆ.
ಒಂದ್ ಎರಡ್ ನಿಮಿಷ ಹಿಂಗ್ ಹಿಡ್ಕ ನೋಡು, ಹಿಂಗ್ ಅನ್ಕೊಂಡು ಹಿಂಗ.
ಹ್ಞೂ ಕೆಂಪಗಾಗೈತಲ್ಲ, ಏನಕ್ಕೆ?
ನೋಡು, ಲಡ್ಗಿಡ್ ಬಿದ್ದಿರ್ಬೇಕು, ಹಂಗೆ ನೋಡು ಮಗ.
Flashback.
ನಿಮಗೆ ಮಡ್ರಸಾಯ ಆಗಿದೆ, ಕಣ್ಣನ್ನು ಯಾರಿಗೂ ತೋರಿಸ್ಕೊಂಡು ಓಡಾಡಬೇಡಿ, ಅವ್ರಿಗೂ ಇನ್ಫೆಕ್ಷನ್ ಆಗುತ್ತೆ. ಗ್ಲಾಸ್ ಹಾಕೊಂಡು ಓಡಾಡಿ. ನಾನು ನಿಮ್ಗೊಂದು I dropper ಕೊಡ್ತೀನಿ, ಅದನ್ನು ತಗೊಳ್ಳಿ.
ಬಡ್ಡಿ ಮಗ ನನಗೂ ಪ್ಲಾನ್ ಮಾಡಿ ಬರ್ಸ್ಬಿಟ್ನಲ್ಲ.
Income tax payable up to income of twelve lakh rupees.
ಮಗ, ಏನ್ ಈ ತರ ಫುಲ್ ಖುಷಿಯಾಗಿ ಕುಣಿತಾ ಇದೀಯಾ?
ಮಗ, ಹನ್ನೆರಡು ಲಕ್ಷದವರೆಗೂ ಇನ್ಕಮ್ ಟ್ಯಾಕ್ಸ್ನೇ ಕಟ್ಟಂಗಿಲ್ಲ.
ಹೌದಾ?
ಹಾ.
ಮಗ.
ಏನ್ ಮಗ?
ನಮಗ್ ಲಕ್ಷದವರೆಗೆ ಸಂಬಳನೇ ಬರೋದಿಲ್ಲ ಮಗ.
ಸಂಬಳ ಇರ್ಲಿ, ನಮ್ಗೇನೋ ಇಲ್ವಲ್ಲ. ಅಯ್ಯೋ ಮಗ, ನಮ್ಗಿನ್ನೂ ಕೆಲ್ಸನೇ ಸಿಕ್ಕಿಲ್ಲ ಮಗ. ಹಂಗಾದ್ರ ನಾವು ಕೆಲ್ಸ ಇಲ್ದಿದವ್ರ?
ಭಾರತದಲ್ಲಿ ಡಿಗ್ರಿ ಮಾಡಿರೋ ನಲವತ್ತೆರಡು ಪರ್ಸೆಂಟ್ ಜನಕ್ಕೆ ಕೆಲಸನೇ ಇಲ್ಲ ಮಗ.
ಹೌದಾ? ಅಷ್ಟೊಂದ್ ಜನ ಕೆಲ್ಸ ಇಲ್ವಾ? ಸದ್ಯ ನಮ್ಮಿಬ್ರಿಗೆ ಕೆಲ್ಸ ಇಲ್ಲ ಅನ್ಕೊಬಿಟ್ಟಿದಿ.
ಎಲ್ಲ ಕೊರ್ಕ ಎಲ್ಲಿಗೆ ಹೋಯ್ತಾ ಇದೆ?
ತಿಂತಾರಲ್ಲ ನನ್ ಮಗನ್ ಮಕ್ಕ ಕೊಬ್ಗ ಹಂಗ ಆಡ್ತಾವ. ಯಾರನ್ನ ಅಂದವ? ಇವನ ಇವನ
ಕೊರ್ಕನ ಕೊರ್ಕಂದ ಇನ್ನೇನಂದ್ರಕ್ಕ?
ನಿಮ್ಮ ಅವ್ವ ಬಂದಿದ್ಲೆ ಹೆಸರು ಕಟ್ಟಕ. ಇನ್ನೊಂದ್ಸಲ ಇವೇನಾರ ಕೊರ್ಕ ಅಂತಂದ್ರೆ ನೀನು ಇವನ್ ಅಡ್ಡ ಹೆಸರು ಕರಿಲ್ಲ. ಕೂದ್ಲೆಲ್ಲ ಹೋದ್ರಾಗಿ ಕೂದ್ಲು ಮುಚ್ಕ ತಿರ್ಗಾಡ್ತಿಲ್ವಾ ಬಾಂಡ್ಲಿ ಅಂತ.
ಇದ್ಯಾಕ್ ಮಗ ನೀನ್ ಹೆಂಗ್ ಆಡ್ತಾ ಇದೆ?
ಮಗ, ಆ ಕೊರ್ಕ್ ಮುಗ್ನ ಸರಿ ಮಾಡ್ಬೋದು ಇಲ್ಲೋ ಗೊತ್ತಿಲ್ಲ, ನಿನ್ ಕೂದಲು ಸರಿ ಮಾಡ್ಬೋದು.
ಇಲ್ಲೇ ಉಳ್ಸ್ಕ ಸಾಯಿ ಇಲ್ವಪ್ಪ ಮುದವಿ, ನನ್ನ ನಮ್ಮ ಅಪ್ಪನ ಮನ್ಗ್ ಹೋಯ್ತಿ.
ಅಯ್ಯ ಹೋಗ್ಬೇಡ ಕಮ್ಮಿ, ನೀ ಕೇಳಿದ್ ನಾನು ಕೊಡಿಸ್ತೀನಿ.
ಹ್ಞೂ ಕೊಡ್ತಿದ್ದೆ ಕ್ವಾಣ ಒಳಗ. ಟ್ರೈನಲ್ಲಿ ವಡ ಕೊಡ್ಸು ಅಂದ್ರೆ ಒಂದ್ ವಡ ಕೊಡ್ಸ್ನಿಲ್ಲ, ಜಾತ್ರೆಲಿ ಐಸ್ ಕ್ರೀಮ್ ಕೇಳಿದ್ರೆ ಒಂದ್ ಐಸ್ ಕ್ರೀಮ್ ಕೊಡ್ಸ್ನಿಲ್ಲ. ಅದೇ ಆ ಮೂಲ ಮನೆಯೊಳಗ್ ನೋಡು, ಅವಳ ಗಂಡ ಹುಟ್ಟ ಬುಕ್ಕ ವಾಲ ಜುಮ್ಕಿ ಕೊಡ್ತಾನ. ಈ ಎದುರು ಮನೆಯೊಳಗ್ ನೋಡು.
ಅವಳು ನೋಡ್ತಾನೆ, ಅವಳನ್ನ ನೋಡ್ತಾ ಇಲ್ಲ.
ಏ, ನಾನ್ ಹೇಳಿದ್ದು ಅವಳು ಹುಟ್ಟ ಬುಕ್ಕ ಅವಳ ಗಂಡ ಮೈಸೂರ್ ಕರ್ಕೋಗಿ ಸಿಲ್ಕ್ ಸ್ಯಾರಿ ಕೊಡ್ತಿರೋದ್ನ. ಆದ್ರ ನೀನು ನಂಗೇನ್ ಕೊಡ್ತೆ ನಾನು ಹುಟ್ಟ ಬುಕ್ಕ ಕಂಜೂಸ್ ಮುದವಿ.
ನೀನು ತಲೆ ಕೆಡ್ಸ್ಕೊಡ ಕಮ್ಮಿ, ನೀನ್ ಹುಡ್ದವನ್ನ ಮೈಸೂರಿಗೆ ಗ್ರ್ಯಾಂಡ್ ಸೆಲೆಬ್ರೇಷನ್ ಮಾಡ್ತೀನಿ.
ಹೌದಾ? ಎಲ್ಲೇ?
ಮಗ, ನಾವೊಂದ್ ಒಳ್ಳೆ ಕಾರ್ ತಗೊಳವ್.
ಹ್ಮ್ ಕಾರ್ ತಗೊಂಡ್ರೆ ಮನೇಲಿ ಕಾರ್ ಪಾರ್ಕಿಂಗ್ ಬೇಕು ಮಗ.
ಮಗ, ಹಂಗಾದ್ರೆ ಪಾರ್ಕಿಂಗ್ ಇರೋ ಅಂತ ಮನೆ ಕಟ್ಸ್ಬಿಡವ್.
ಅದಕ್ಕೆ ದುಡ್ಡು ಬೇಕಲ್ವ ಮಗ?
ಲವ್, ಫಸ್ಟು ಚೆನ್ನಾಗಿ ದುಡ್ಡು ಸಂಪಾದನೆ ಮಾಡವ್.
ಹ್ಮ್ ದುಡ್ಡು ಸಂಪಾದನೆ ಮಾಡೋದಕ್ಕೆ ಒಂದು ಕೆಲಸ ಮಾಡಬೇಕು, ಇಲ್ಲ ಒಳ್ಳೆ ಬಿಸ್ನೆಸ್ ಮಾಡಬೇಕು ಮಗ.
ಹಾ, ಹಂಗಾದ್ರೆ ಒಳ್ಳೆ ಕೆಲ್ಸಕ್ಕೆ ಸೇರ್ಬಿಟ್ರೆ ಹೆಂಗೆ?
ಕೆಲ್ಸಕ್ಕೆ ಸೇರೋದಕ್ಕೆ ನಾವು ಚೆನ್ನಾಗಿ ಓದಿರ್ಬೇಕು ಮಗ.
ಹ್ಮ್. ಓದಿರ್ಲು ಬೇಕು ಅಂದ್ರೆ ಉದ್ಧಾರ ಆಗಕ್ಕೆ ಇನ್ನೇನ್ಲ ಮಾಡ್ಬೇಕು?
ಬಾಜೆ ತಗೊಳ್ಳಿ, ನಿಮ್ಮಿಬ್ರು ಫೋನ್ ಫುಲ್ ಚಾರ್ಜ್ ಆಗದ.
ಅಯ್ಯೋ ಮಗ, ಅರ್ಧ ಗಂಟೆ ಮೊಬೈಲ್ ಕಲೀಲ್ದಿರೋ ಗಂಟೆ ಜೀವನದ ಬಗ್ಗೆ ಎಲ್ಲ ಯೋಚನೆ ಮಾಡ್ಬಿಟ್ವಲ್ಲ.
ಅಲ್ವಾ? ನಾನು ನಿನ್ಗೆ ಅವಾಗ್ಲೇ ಒಂದು ರೀಲ್ಸ್ ಕಳ್ಸಿದ್ದೆ ನೋಡು.
ನಾನೊಂದ್ ಕಳ್ಸಿ ನೋಡು.
ಹೌದಾ?
ಅವನು ಅವನು ಕಳಿಸೋದು, ಅವನು
ನೀನು ಅವನು ಕಳ್ಸು, ಸುನಿ ಕಳ್ಸೋದನ್ನ.
ಕಳಿಸ್ತೀನಿ.
ಇದಕ್ಕ ಕುರು ಕಾಲೇಜ್ ಹೋಗಲ್ವಾ?
ಏ ಇಲ್ಲಕವ್ವ, ಯಾಕೋ ಫುಲ್ ತಲೆ ನೋಯ್ತಾವದ.
ತಲೆ ನೋಯ್ತಾ ಇದ್ದು?
ಹ್ಮ್.
ಆ, ಹಂಗಾದ್ರೆ ಒಂದ್ ಕೆಲಸ ಮಾಡು, ಬಾಕ್ಸಲ್ಲಿ ತಲೆನೋವು ಮಾತ್ರ ಅದ, ಅದ್ ಕುಡ್ದ್ಬಿಟ್ಟು ತಲ್ಗ ವಿಕ್ಸ್ ಹಚ್ಕೊಂಡು ಹಂಗೆ ಒಂಚೂರು ಗುಡಿಸ್ಬಿಟ್ಟು ಮನ ಒರೆಸ್ಬಿಟ್ಟು ಪಾತ್ರೆ ಎಲ್ಲ ಬೆಳಗ್ಬಿಡು.
ಅಬ್ಬ ಕಾಲೇಜ್ಗೆ ಹೋಯ್ತೀನಿ.
ತಲೆನೋವು ಒಂದಲ್ಲ ಕುಸು?
ಏ ಯಾವ ತಲೆನೋವು ಇಲ್ಲ.
ಏನಾದ್ರೂ ಕೆಲಸ ಹೇಳ್ಬಿಟ್ರೆ ಸಾಕು, ಪಟಾನ್ ರೆಡಿ ಆಗ್ಬಿಡ್ತಾಳ. ನೀನು ಅಪ್ಪನ್ ತಿನ್ನೋ ನಂಗೆ ಕಳ್ಮೈ ಕಣ ಹೋಗು. ನೀನು ಓದೋ ನಟ್ಟಿಲಿ ಕೂ ಅನಿಸ್ತಿದ್ದೆ.
ಏ ನೀ ಬೇರೆ ಕೂ ಅನ್ಸಿದೆಯಾ? ಒಂದಿನ ರಜಾ ಕಟ್ಕೊಳಂದ್ರ ನಮ್ಮ ಊನ್ ಕಾಟ, ಕಾಲೇಜ್ಗೆ ಹೋದ್ರ ಆ ಲೆಕ್ಚರ್ಗಳ ಕಾಟ, ನೆಮ್ಮದಿಗಿರಕ್ಕೆ ಬಿಡಲ್ಲ ಇವ್ರ ನಾಲ್ಕ ಸೇದೋಗವು, ನೀ ಮೈಸ ತೊಡ್ದೋಗ.
ಮದವ
ಬುದ್ಧೆ
ಇವನೇ ಹೊಸ ಕೆಲ್ಸಕ್ಕೆ ಬಂದಿರೋದು.
ಹ್ಞೂ ಬುದ್ಧೆ ಇವನಿಯ.
ಮಧ್ಯಾಹ್ನ ಊಟ ತರಕ ಆಳ್ಗಳು ಯಾರೂ ಇಲ್ಲ, ಅಟ್ಟಿ ತಪ್ಪಕ್ಕೆ ಬಂದ್ಬಿಡಿ ಇಬ್ರು.
ಹಾಂ ಸರಿ ಬುದ್ಧಿ ಆಯ್ತು. ಅಯ್ಯ ಇದೇ ಕತ್ತ ಹೋಯ್ತಿದೆ.
ಇನ್ನೇ ಅಣ್ಣ ಊಟ ಮಾಡಕ?
ನಮ್ ನಾಲ್ಕು ಗಂಟೆ ಸೇರ್ಸ್ಕೊಂಡಾರ ಬೈತಕ ಏಯ್ ಬಾ ಬುದ್ಧೆ,
ಅಣ್ಣ ಅಣ್ಣ
ಮಧವ.
ತಗೊಬನ್ನಿ ಬುದ್ಧೆ. ಇದಕ್ಕ ಊಟ ಮಾಡು. ನನಗೆ ಗೊತ್ತು ನೀನು ಓದಿರಮ್ಮ, ಇಂಥ ಜಾಗದಲ್ಲೆಲ್ಲ ಕೂತ್ಕೊ ಊಟ ಮಾಡೋದು ಕಷ್ಟ. ಊಟ ಮಾಡು.
ಮನ್ಸನ್ಗ ನಾಚ್ಕ ಮಾನ ಮರ್ಯಾದೆ ಇಲ್ಲಾಂದ್ರೆ ಸ್ವಾಭಿಮಾನ ಇರ್ಬೇಕಣ. ನಿನಗ್ ಸ್ವಾಭಿಮಾನ ಅನ್ನೋದಿಲ್ವಾ? ಇಂಥ ಜಾಗದಲ್ಲೆಲ್ಲ ಊಟ ಮಾಡ್ಬೇಕಾ?
ನನಗೂ ನಾಚಕ, ಮಾನ, ಮರ್ಯಾದೆ, ಸ್ವಾಭಿಮಾನ ಎಲ್ಲ ಅದ. ಜೊತ್ಗ ಹಾಳಾದ ಹಸುವು. ಹಸ್ದಾಗ ಜಾತಿ ಬೇಕಿಲ್ಲ, ಜಾಗ ಬೇಕಿಲ್ಲ, ಬೇಕಿರೋದೊಂದೇ ಅನ್ನ.
ಸೊ ನೋಡಿದ್ರಲ್ಲ ಗೈಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋನ ಎಂಜಾಯ್ ಮಾಡಿದ್ರೆ ಅನ್ಕೊಂತೀನಿ. ಮತ್ತೆ ಇದೇ ಥರ ಇನ್ನೇನಾದ್ರೂ ಹೊಸ್ದಾಗಿ ಥರ ಟ್ರೈ ಮಾಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ ಅಂತ ಹೇಳ್ತಾ, ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲೋ ಸಬ್ಸ್ಕ್ರೈಬ್ ಮಾಡ್ರಿ, ಬೆಲ್ ಬಟನ್ ಒತ್ತಿರಿ, ಲೈಕ್ ಕಮೆಂಟ್ ಶೇರ್ ಬರಲಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.